ಕಮಲವು ಅರಳಲಿ, ಕೇಸರಿ ಮರಳಲಿ, ಕಮಲವು ಅರಳಲಿ, ಕೇಸರಿ ಮರಳಲಿ, ಕರುನಾಡ ಗದ್ದುಗೇಲಿ, ಕರುನಾಡ ಗದ್ದುಗೇಲಿ, ಕಮಲ ರಂಗೇರಲಿ, ಕಮಲ ರಂಗೇರಲಿ, ಒಂದೇ ಮಾತರಂ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಶ್ರೀ ಎಸ್ ಟಿ ಸೋಮಶೇಖರ್ ರವರು ಕ್ಷೇತ್ರದ ಜನತೆಗೆ ಹಾಗೂ ಬಿಜೆಪಿ ಕಾರ್ಯಕರ್ತರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲು ಕೇಂದ್ರ ಸಚಿವರಾದ ಸದಾನಂದಗೌಡರು ಹಾಗೂ ಎಲ್ಲ ಬಿಜೆಪಿ ಮುಖಂಡರೊಂದಿಗೆ ಕೆಂಗೇರಿಯ ಬಂಡೆಮಠದ ಸಭಾಂಗಣದಲ್ಲಿ ಅದ್ದೂರಿ ಅಭಿನಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಸಾವಿರಾರು ಬಿಜೆಪಿ ಕಾರ್ಯಕರ್ತರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಅಶೋಕ್ ರಾಮಚಂದ್ರರವರು ಎಸ್ ಟಿ ಸೋಮಶೇಖರ್ ರವರಿಗೆ ಬೆಳ್ಳಿಗದೆ ಹಾಗೂ ಕಿರೀಟ ತೊಡಿಸಿ ಸನ್ಮಾನಿಸಿ ತಮ್ಮ ನಾಯಕರಿಗೆ ಹೃದಯಪೂರ್ವಕ ಅಭಿನಂದನೆಯನ್ನ ಸಲ್ಲಿಸಿದರು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಅಶೋಕ್ ರಾಮಚಂದ್ರ, ವಿಶ್ವ ಒಕ್ಕಲಿಗರ ಮಹಾವೇದಿಕೆ ಯಶವಂತಪುರ ಕ್ಷೇತ್ರ ಅಧ್ಯಕ್ಷರು. ಇಲ್ಲಿ ಏನು ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ಜಯಭಾರಿ ಗಳಿಸಿದ್ದಾರೆ, ಈ ಕಾರ್ಯಕರ್ತರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂಥ ಸದಾನಂದ ಗೌಡರು ಮತ್ತು ಅರುಣ್ ಸೋಮಣ್ಣ ಅವರು ಮತ್ತು ಮಾರೇಗೌಡರು, ಮುಖ್ಯವಾಗಿ ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರು, ಇವರೆಲ್ಲ ಮುಖ್ಯ ಅತಿಥಿಗಳೇ. ತುಂಬ ಸುಮಾರು ಎಲ್ಲ ಜಿಲ್ಲಾ ಪಂಚಾಯಿತಿ ಸದಸ್ಯರು, ತಾಲೂಕ್ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಎಲ್ಲ ಬಿ ಜೆ ಪಿ ಮುಖಂಡರು ಹಾಗೂ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ಎಲ್ಲ ಮಹಿಳಾ ಮುಖಂಡರು ಎಲ್ಲ ಜನ ಸೇರಿದರು. ಇಲ್ಲಿ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ತುಂಬ ಜನ ಸೇರಿದ್ರಿಂದ ನಾವು ಒಂದು ನಮ್ಮ ನಮ್ಮ ಶಾಸಕರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ ನಾನು ಇಟ್ಕೊಂಡಿದ್ದೆ. ಅದರಲ್ಲಿ ಒಂದು ಬೆಳ್ಳಿ ಕಿರೀಟ ಹಾಗೂ ಬೆಳ್ಳಿ ಗದೆ ಧಾರಣೆ ಮಾಡಿದ್ದೀನಿ. ಮತ್ತು ಏನಪ್ಪ ಅಂದರೆ ಇಲ್ಲಿ ನಮ್ಮ ಸಾ ಆದಷ್ಟು ಬೇಗ ಮಂತ್ರಿ ಸ್ಥಾನ ಬೇಗ ಆದಷ್ಟು ಬೇಗ ಆಗಲಿ, ಆ ದೇವರಲ್ಲಿ ಭಗವಂತನಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಮುಖಂಡರೆಲ್ಲ ದೇವರಲ್ಲಿ ಪ್ರಾರ್ಥಿಸ್ತೀವಿ. ಹಾಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಏನು ಇಷ್ಟು ಇಲ್ಲಿವರೆಗೂ ಅಭಿವೃದ್ಧಿ ಮಾಡಿದರೆ ಅದಕ್ಕಿಂತ ಹೆಚ್ಚು ಅಭಿವೃದ್ಧಿ ಮಾಡಿ ನೆಕ್ಸ್ಟು ಕೂಡ ಮಂತ್ರಿ ಆಗಬೇಕು. ನಾವೇನು ಮಂತ್ರಿ ಈ ಬಾರಿ ಮಂತ್ರಿ ಆದರೆ ಸಾಲು, ಪ್ರತಿ ಸಾರಿ ಅವ್ರಿಗೆ ಜಯಬೇರಿ ಆ ಥರ ಮುಂದೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಎರಡು ಮಾತನ್ನು ಹೇಳಿ ಎಸ್ ಟಿ ಸೋಮಶೇಖರ್ ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ. ಹೇಗೆ ಹೀಗೆ ನಮ್ಮ ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳು ಹೀಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಶುಭ.
ಬಿಜೆಪಿ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡರು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮರುಚುನಾವಣೆಯ ಪ್ರಯುಕ್ತ ಇವತ್ತು ಏನು ಆಯ್ಕೆಯಾಗಿ ಬಂದಿದ್ದಾರೆ ಎಸ್ ಟಿ ಸೋಮಶೇಖರ್ ಅವರು, ಅವರಿಗೆ ಅವರು ಎಲ್ಲ ಕಾರ್ಯಕರ್ತ ಮುಖಂಡರಿಗೆ ಅಭಿನಂದನೆ ಇಟ್ಕೊಂಡಿದ್ರು. ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ವಿಶೇಷವಾಗಿ ನಮ್ಮ ಮುಖಂಡರಾದಂಥ ಅಶೋಕ್ ಅವರು ಅವ್ರಿಗೆ ಬೆಳ್ಳಿಯ ಕಿರೀಟ ಮತ್ತು ಗದೆಯನ್ನು ಕೊಡೋದ್ರ ಮುಖಾಂತರ ಈ ಒಂದು ಸಭೆಗೆ ಒಂದು ಹೆಚ್ಚಿನ ಒಂದು ಮೆರುಗನ್ನು ಕೊಟ್ಟಿದ್ದಾರೆ.
ಇವತ್ತು ಎಲ್ಲ ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆ ಹೇಳೋಕ್ಕೆ ಸದಾನಂದ ಗೌಡ ಏನು ಇವತ್ತು ನಮ್ಮಲ್ಲಿ ಲೋಕಸಭೆ ಸದಸ್ಯರು ಅವರಿದ್ದಾರೆ, ನಮ್ಮಲ್ಲಿ ಇವತ್ತು ಏನು ಶಾಸಕರಿದ್ದಾರೆ, ಇಬ್ಬರು ಸೇರಿ ಒಟ್ಟಿಗೆ ಮಾಡಬೇಕು ಅಂತೇಳಿ ಈ ಭಾಗದಲ್ಲಿ ಇದಾದ ಮೇಲೆ ಎಲ್ಲ ಭಾಗದಲ್ಲೂ ಅವರು ಒಂದೊಂದು ವಾರ್ಡ್ ಇರ್ಬೋದು, ಪಂಚಾಯತ್ ಇರ್ಬೋದು, ಆಮೇಲೆ ನಾನೊಂದು ಬಾ ಮನ್ಮ ಒಂದೊಂದು ಊರು ಊರಿಗೂ ಹೋಗಿ ಅಭಿನಂದನೆ ಮಾಡೋಣ ಅಂತೇಳಿ ಅದನ್ನು ಮಾಡಿದ್ದಾರೆ. ಬಟ್ ಇವತ್ತು ಎಲ್ಲರೂ ಸೇರಬೇಕಾಯಿತು, ಒಂದು ಕಾರ್ಯಕರ್ತರಿಗೆ ಒಂದು ಅಭಿನಂದನೆ ಹೇಳೋಕ್ಕೆ ಇವತ್ತು ಈ ಸಭೆ ಸೇರಿದ್ದಾರೆ. ಅವರು ನಿಜವಾಗ್ಲೂ ಅಲ್ಲಿ ಬಂದಿರೋರ್ಗೂ ಅಷ್ಟೇ, ನನ್ನ ಶಾಸಕರಿಗಿರ್ಬೋದು, ಎಂ ಪಿ ಇವತ್ತು ಸದಾನಂದ ಗೌಡ್ರಿಗಿರ್ಬೋದು, ಅವರೆಲ್ಲರಿಗೂ ಇವತ್ತು ನಾನೆಲ್ಲ ಮನಸ್ಫೂರ್ತಿಯಾಗಿ ಅಭಿನಂದನೆ ಹೇಳ್ತೀನಿ.
ಜೊತೆಗೆ ಅಶೋಕ್ ಅವರು ಅವರಿಗೆ ಒಂದು ಅಭಿನಂದನೆಯನ್ನ ವಿಶೇಷವಾಗಿ ಸಲ್ಲಿಸಿದ್ದಾರೆ, ಅದರ ಬಗ್ಗೆ.
ಇಲ್ಲ ಇಲ್ಲ ಅಶೋಕ್ ಅವರು ಅವ್ರ ಬಗ್ಗೆ ತುಂಬ ಒಂದು ಒಂದು ನಮ್ಮ ಶಾಸಕರ ಬಗ್ಗೆ ಒಂದು ದೊಡ್ಡ ಅಭಿ ಒಳ್ಳೆ ಇದಿಕ್ಕೊಂಡಿದ್ದಾರೆ ಗೌರವ. ಅವನ ಅದು ಪ್ರೀತಿಯಿಂದ ಒಂದು ಅಭಿನಂದನೆ ಮಾಡಿದ್ದಾನೆ. ಅವ್ನು ನಿಜವಾಗ್ಲೂ ಅದೊಂದು ಗ್ರೇಟ್ ಅದು. ಬಟ್ ಅವನ ಬಗ್ಗೆ ನಾವು ಹೇಳಂಗಿಲ್ಲ ಜಾಸ್ತಿ, ಯಾಕೆಂದರೆ ಅವನದೇ ಆದ ಒಂದು ಯೂತ್ ಇರ್ಬೋದು, ಬೇರೆ ಬೇರೆ ವರ್ಕಲ್ಲಿ ಕೆಲಸ ಮಾಡಿ ಈ ಜನದಲ್ಲಿ ಸಮಾಜ ಸೇವೆಯಲ್ಲಿ ಮಾಡ್ತಿದ್ದಾನೆ. ಅವನಿಗೆ ನಿಜವಾಗ್ಲೂ ಅಭಿನಂದನೆ ಹೇಳ್ತೀನಿ.
ಬದಲಾದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡ್ರವರು ಬಹಳ ವಿರೋಧದ ನಡೆ, ನಮ್ಮ ವಿರೋಧಿಗಳ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪಪ್ರಚಾರಗಳ ನಡುವೆ ಕಾರ್ಯಕರ್ತರ ನಿಷ್ಠೆ, ಸತ್ಯ, ಪ್ರಾಮಾಣಿಕತೆ ಒಂದು ಈ ಗೆಲುವಿನಲ್ಲಿ ಕಾಣ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತರಾದಂಥ ಅಶೋಕ್ರವರು ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರ ಬಗ್ಗೆ ಅಪಾರವಾದ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಆ ಅಭಿಮಾನ ಪೂರ್ವಕ ಸಾಮಾನ್ಯ ಗದೆ, ಬೆಳ್ಳಿ ಮತ್ತು ಚಿನ್ನ, ವಜ್ರ ವೈಡೂರ್ಯಗಳನ್ನು ಕೊಡ್ತಕ್ಕಂಥದ್ದು ಅದು ಅಭಿಮಾನದ ಸಂಕೇತ, ಹೃದಯದಿಂದ ಬಂದಿರತಕ್ಕಂಥ ಅಭಿಮಾನದ ಸಂಕೇತ. ಅಂಥ ಕಾರ್ಯಕರ್ತರು ಇವತ್ತು ಅಭಿಮಾನವನ್ನು ಒಂದು ಕಾಣಿಕೆಯಾಗಿ, ಅದು ಬೆಲೆ ಕಟ್ಟಬಾರ್ದು, ಬೆಲೆ ಕಟ್ಟಲಾಗದಂಥ ವಸ್ತು ಅದು. ಅದರಿಂದ ಅಂಥ ಅದ್ಭುತವಾದ ಕಾಣಿಕೆಯನ್ನು ಇವತ್ತು ಹಳೆ ಕಾಲದಲ್ಲಿ ನೋಡ್ಬೋದು ನಾವು. ರಾಜ ಮಹಾರಾಜರ ಕಾಲದಲ್ಲಿ ಬೆಳ್ಳಿ ಚಿನ್ನದ ಗದೆಗಳನ್ನು ಕೊಡ್ತಾ ಇದ್ರಂತೆ ಅಂತ ಕೇಳಿದ್ವಿ.
ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ನಮ್ಮ ನಾಯಕರು ಇಂಥ ಒಂದು ಅದ್ಭುತವಾದ ಗೆಲುವನ್ನು ಸಾಧನೆ ಮಾಡಿದಾಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಎಸ್ ಟಿ ಸೋಮಶೇಖರ್ ಗೌಡರು ಅದ್ಭುತವಾದ ಗೆಲುವನ್ನು ಸಾಧನೆ ಮಾಡಿದ್ದಾರೆ. ಯಾಕೆ ಅಂದರೆ ಇಡೀ ರಾಜ್ಯದಲ್ಲಿ ಹದಿನೈದು ವಿಧಾನಸಭಾ ಕ್ಷೇತ್ರಗಳು ಏನು ಉಪಚುನಾವಣೆ ನಡೀತು, ಇವರು ವಿರುದ್ಧ ಅಪಪ್ರಚಾರ ಮಾಡಿದಷ್ಟು ಎಲ್ಲ ರೀತಿಯಲ್ಲೂ ಮಾಡಿಬಿಟ್ರು ಪಾಪ. ಆದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಟ್ಟ ಕಡೆಯ ವ್ಯಕ್ತಿ ಅಂದರೆ ಕಾರ್ಯಕರ್ತರು, ಅಭಿಮಾನಿಗಳು, ಪಕ್ಷದ ನಿಷ್ಠೆ ಮತ್ತು ಸೋಮಶೇಖರ್ ಅವರ ಬಗ್ಗೆ ಇರ್ತಕ್ಕಂಥ ನಿಷ್ಠೆ ಇವತ್ತು ಗೆಲುವ ರೂಪದಲ್ಲಿ ಅವರಿಗೆ ಕಾಣಿಕೆಯನ್ನು ಕೊಟ್ಟಿದ್ದೀವಿ. ಅದಕ್ಕಿನ್ನ ಕಾಣಿಕೆ ದೊಡ್ಡದು, ಯಾವ ಗದೆ ಕೊಡ್ತಿರಲ್ಲ ಅದಕ್ಕಿನ್ನ ಕಾಣಿಕೆ ಆ ಪ್ರೇಮದ ಕಾಣಿಕೆಯನ್ನು, ಪ್ರೀತಿಯ ಕಾಣಿಕೆಯನ್ನು ನಾವೆಲ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಾಯಕರು, ಅವರು ಕಾರ್ಪೊರೇಷನ್ ಕಾರ್ಪೊರೇಟರ್ಗಳಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ಬೋದು, ಮೆಂಬರ್ ಆಗಿರ್ಬೋದು, ಎಲ್ಲ ಸಕ್ರಿಯ ಕಾರ್ಯಕರ್ತರು ಮತ್ತು ಮೈ ವಿಶೇಷವಾಗಿ ಮಹಿಳಾ ಕಾರ್ಯಕರ್ತರು ಇವತ್ತೆಲ್ಲರೂ ಕೂಡ ಕೈ ಜೋಡಿಸಿ ಸೋಮಶೇಖರ್ ಅವರ ಗೆಲುವು ನಮ್ಮದೇ ಗೆಲುವು ಅಂತಕ್ಕಂಥದ್ದು ಒಂದು ವಿಚಾರವನ್ನು ಮುಂದಿಟ್ಕೊಂಡು ನಾವು ಗೆಲುವನ್ನು ಸಾಧನೆ ಮಾಡಿದ್ದೀವಿ. ಆ ಸಾಧನೆ ನಮಗೂ ಕೂಡ ತೃಪ್ತಿ ತಂದಿದೆ. ಅಂಥ ಒಂದು ಅಭಿಮಾನಪೂರ್ವಕವಾದ ಸಾಧನೆಯನ್ನು ಏನು ಮಾಡಿದ್ರು ನಮ್ಮ ಅಶೋಕ್ ಅವರು ಅಭಿಮಾನಪೂರ್ವಕವಾಗಿ ಅತ್ಯದ್ಭುತವಾದ ಒಂದು ಬೆಳ್ಳಿಯ ಗದೆಯನ್ನು ನೀಡುವ ಮುಖಾಂತರ ನಮ್ಮೆಲ್ಲರ ಪರವಾಗಿ ಕಿರೀಟ ಮತ್ತು ಬೆಳ್ಳಿ ಗದೆ ಅದ್ಭುತ ಒಂದು ನಮ್ಮೆಲ್ಲರ ಪರವಾಗಿ ಕೂಡ ನೀಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರ ಒಂದು ಸಂತೋಷ ಭಾಗಿಯಲ್ಲಿ ನಾವು ಕೂಡ ಸಂತೋಷವಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸರ್.
ಕ್ಯಾಮರಾಮನ್ ರಾಮು ಜೊತೆ Channakeshav, T V twelve Kannada, Bengaluru.